ಸ್ನೇಹಿತರೆ, ಇವತ್ತಿನ ವಿಷಯ ನಿಮಗೆ ಅರ್ಥವಾಗಿರಬಹುದು. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಕೆಲವರಿಗೆ ಇದರ ಬಗ್ಗೆ ಗೊತ್ತಿರುವುದಿಲ್ಲ, ಅವರಿಗಾಗಿ ಈ ವಿಡಿಯೋ. ಯಾರೇ ಆಗಲಿ ಅಥವಾ ಯಾವ ಗಂಡಸೇ ಆಗಲಿ ಹೆಂಗಸರನ್ನು ನೋಡುವಾಗ ಮೊದಲು ನೋಡುವುದು ಅವರ ಎದೆಯನ್ನೇ. ಅದು ಹೇಗೆ ಇದ್ದರೂ, ಚಿಕ್ಕದಾಗಿ ದೊಡ್ಡದಾಗಿ ಹೇಗೆ ಇದ್ದರೂ ಮೊದಲು ಎಲ್ಲರೂ ನೋಡುವುದು ಅದನ್ನೇ. ಆಮೇಲೆ ಹಿಂಬದಿಯನ್ನು ನೋಡಿ ಆಸೆ ಪಡುತ್ತಾರೆ. ಅದನ್ನು ನೋಡುವುದೇ ಒಂದು ಖುಷಿ ಗಂಡಸರಿಗೆ. ಕೆಲವರು ಹೆಂಗಸರಿಗಂತೂ ಕಣ್ಣು ಕುಕ್ಕುವಂತೆ ಇರುತ್ತೆ. ಹಾಗೆ ಅವನ್ನು ನೋಡಿ ಅದರ ಕೆಳಗಿರುವ ಅವುಗಳನ್ನು ನೋಡಿ ಇಷ್ಟಪಡುತ್ತಾರೆ. ಎಷ್ಟು ನೋಡಬಾರದು ಎನಿಸಿದರೂ ಮೊದಲು ನೋಡುವುದು ಹೆಂಗಸರ ಎದೆಯನ್ನೇ. ಇದು ಸಹಜ. ಕೆಲವರು ಇದರ ಬಗ್ಗೆ ಹೇಳಿಕೊಳ್ಳುವುದಿಲ್ಲ ಅಷ್ಟೇ, ಆದರೆ ಮನಸ್ಸಲ್ಲಿ ಆಸೆಗಳು ಇದ್ದೇ ಇರುತ್ತೆ. ಜನರ ಮುಂದೆ ತೋರ್ಪಡಿಕೆಗೆ ತಾವು ಒಳ್ಳೆಯವರೆಂದು ಅಂದುಕೊಂಡಿರು ಮನಸ್ಸಿನಲ್ಲಿ ಆಸೆಗಳು ಇದ್ದೇ ಇರುತ್ತೆ. ಆಸೆ ಇಲ್ಲದೆ ಮನುಷ್ಯ ಇಲ್ಲ. ಹೆಂಗಸರ ಎದೆ ಚಿಕ್ಕದಾಗಿದ್ದರೂ ನೋಡುತ್ತಾರೆ, ದೊಡ್ಡದಾಗಿದ್ದರೂ ನೋಡುತ್ತಾರೆ. ಒಟ್ಟಿನಲ್ಲಿ ಹೇಗೆ ಇದ್ದರೂ ಅದು ಮೊದಲು ಆಕರ್ಷಣ ವಸ್ತುವಾಗಿದೆ. ನೋಡುವುದರಲ್ಲಿ ತಪ್ಪೇನಿಲ್ಲ, ಅದು ಪ್ರಕೃತಿ ನಿಯಮ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇದ್ದರೆ ಆಕರ್ಷಣೆಯಾಗ್ತಾರೆ. ಅದನ್ನು ನೋಡ್ತಾ ಇದ್ರೆ ಮನಸ್ಸಲ್ಲಿ ಕಲ್ಪನಾ ಲೋಕಕ್ಕೆ ಹೋಗಿ ಗಂಡಸರು ಖುಷಿಯಾಗ್ತಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾರಾದರೂ ಮನಸ್ಸಿನಲ್ಲಿ ನೋಡಿ ಖುಷಿಪಟ್ಟಿದ್ದೀರಾ ಅಂತ ತಿಳಿಸಿ. ಹಾಗೆ ಹೆಂಗಸರನ್ನು ನೋಡಿ ಖುಷಿಪಟ್ಟಿರುವ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋ ಶೇರ್ ಮಾಡಿ.